ಗೆಳೆಯರೆ, ಇವತ್ತು ನೀವು ಬೆಳಗ್ಗೆ ತಿಂದ ಮೊಟ್ಟೆ ಇದು ನಿಜವಾಗಿಯೂ ಕೋಳಿಯಿಂದ ಬಂದ ಮೊಟ್ಟೆಯಾ ಅಂತ ಒಂದು ಕ್ಷಣ ಯೋಚಿಸಿ ನೋಡಿ. ಈ ಭೂಮಿಯಲ್ಲಿ ಲಕ್ಷಾಂತರ ಮೊಟ್ಟೆಗಳು ಪ್ರತಿದಿನ ಉತ್ಪತ್ತಿಯಾಗುತ್ತಾ ಇವೆ. ಆದರೆ ಎಲ್ಲಾ ಮೊಟ್ಟೆಗಳು ಕೋಳಿಯಿಂದ ಬರ್ತಾ ಇಲ್ಲ. ಎಲ್ಲಾ ಮೊಟ್ಟೆಗಳು ಡೂಪ್ಲಿಕೇಟ್ ಮೊಟ್ಟೆಗಳು ಅಂತಾನೂ ಅಲ್ಲ. ಎಲ್ಲಾ ಮೊಟ್ಟೆಗಳು ಹೊರಗಡೆಯಿಂದ ಬಿಳಿ ಇರುತ್ತೆ, ಒಳಗಡೆ ಹಳದಿ ಇರುತ್ತೆ. ಹಾಗಂತ ಇದು ಕೋಳಿಯಿಂದನೇ ಬರ್ತಾ ಇದೆ ಅಂತ ಅಲ್ಲ. ಇಂದು ನಾನು ನಿಮಗೆ ಹೇಳೋ ಸತ್ಯ ಕೇಳಿದ್ರೆ ಮುಂದಿನ ಬಾರಿ ಮೊಟ್ಟೆ ತಿನ್ನುವ ಮುನ್ನ ನೀವು ಎರಡು ಸಲ ಯೋಚಿಸ್ತೀರಾ, ಎರಡು ಮೊಟ್ಟೆ ಜಾಸ್ತಿನೇ ತಿಂತೀರಾ. ಇಂದು ಈ ಜಗತ್ತಿನಲ್ಲಿ ಕೋಳಿ ಇಲ್ಲದೆ ಮೊಟ್ಟೆ ತಯಾರಾಗ್ತಾ ಇದೆ. ಹೌದು, ನೀವು ಇವತ್ತು ನಿಮ್ಮ ಕಣ್ಣಾರೆ ಕಾರ್ಖಾನೆ ಒಳಗಡೆ ಕೋಳಿ ಇಲ್ಲದೆ ಮೊಟ್ಟೆಯನ್ನು ಹೇಗೆ ತಯಾರಾಗುತ್ತೆ ಅಂತ ನೋಡ್ತೀರಾ. ಕಾರ್ಖಾನೆ ಒಳಗಡೆ ಕೋಳಿನೂ ಇಲ್ಲ, ಕೋಳಿ ಫಾರ್ಮು ಇಲ್ಲ. ಆದ್ರೂ ಕೂಡ ಲಕ್ಷಾಂತರ ಮೊಟ್ಟೆಗಳು ತಯಾರಾಗುತ್ತೆ. ಈ ಮೊಟ್ಟೆಗಳು ನೋಡೋದಕ್ಕೆ 101% ಒರಿಜಿನಲ್ ಕೋಳಿ ಮೊಟ್ಟೆ ರೀತಿನೇ ಕಂಡುಬರುತ್ತೆ. ಮೊಟ್ಟೆಯ ಹಾಗೇನೆ ರುಚಿ ಕೊಡುತ್ತೆ. ಕೋಳಿ ಮೊಟ್ಟೆಯಲ್ಲಿ ತಯಾರಾಗುವ ಎಲ್ಲಾ ರೀತಿಯ ಅಡಿಗೆಗಳನ್ನು ಕೂಡ ಈ ಒಂದು ಮೊಟ್ಟೆಯಲ್ಲಿ ಮಾಡಬಹುದು. ಗೆಳೆಯರೆ, ಇದು ಯಾವುದೇ ರೀತಿ ಡೂಪ್ಲಿಕೇಟ್ ಮೊಟ್ಟೆ ಅಲ್ಲ, ಕೆಮಿಕಲ್ ಹಾಕಿ ಮಾಡಿರುವ ಮೊಟ್ಟೆ ಅಲ್ಲ, ಯಾವುದೇ ರೀತಿ ಪಾಯ್ಸನ್ ಮೊಟ್ಟೆ ಅಲ್ಲ. ಇದೇ ವೇಗನ್ ಎಗ್ಸ್. ಕನ್ನಡದಲ್ಲಿ ವೇಗನ್ ಮೊಟ್ಟೆಗಳು ಅಂತ ಕರೀತಾರೆ. ಇದನ್ನು ಪ್ಲಾಂಟ್ ಬೇಸ್ಡ್ ಎಗ್ಸ್ ಅಂತಾನೂ ಕರೀತಾರೆ, ಅಂದರೆ ಸಸ್ಯಾಹಾರಿ ಮೊಟ್ಟೆ. ನೀವು ಹೊರಗಡೆ ತಿನ್ನುವ ಆಮ್ಲೆಟ್, ಬೇಕರಿಯಲ್ಲಿ ತಿಂದ cake, ice cream, mayonnaise, noodles, burger ಎಲ್ಲದಕ್ಕೂ ಈ ಒಂದು ವೇಗನ್ ಎಗ್ಸ್ ಅನ್ನು ಬಳಸುತ್ತಾ ಇದ್ದಾರೆ. ನಿಜವಾದ ಮೊಟ್ಟೆಗಾಗಲಿ ವೇಗನ್ ಮೊಟ್ಟೆಗಾಗಲಿ ಕೇವಲ ಒಂದೇ ಒಂದು ಪರ್ಸೆಂಟ್ ವ್ಯತ್ಯಾಸ ಕೂಡ ಇಲ್ಲ. ಹಾಗಾಗಿ ತಿಂದ ಮೇಲೆ ಇದು ವೇಗನ್ ಮೊಟ್ಟೆನ ನಿಜವಾದ ಕೋಳಿ ಮೊಟ್ಟೆನ ಅಂತ ತಿಳಿಯೋದು ಬಹಳ ಕಷ್ಟ. ಈ ವೇಗನ್ ಮೊಟ್ಟೆ ಬಗ್ಗೆ ಕೇಳಿದ್ರೆ ಸಾಕಷ್ಟು ಜನ ಹೇಳ್ತಾರೆ ಇದು ನಕಲಿ ಮೊಟ್ಟೆ ಅಲ್ವಾ ಅಂತ. 101% ನಕಲಿ ಮೊಟ್ಟೆ ಅಲ್ಲ, ಇದು ಒಂದು ವಿಜ್ಞಾನ ಮತ್ತು ಆರೋಗ್ಯ. ಗೆಳೆಯರೆ, ಮೊದಲಿಗೆ ಸ್ಪಷ್ಟವಾಗಿ ತಿಳಿದುಕೊಳ್ಳೋಣ, ವೇಗನ್ ಎಗ್ಸ್ ಕೋಳಿ ಇಲ್ಲದೆ ತಯಾರಾದ ಮೊಟ್ಟೆಯ ಒಂದು ಸಬ್ಸ್ಟಿಟ್ಯೂಟ್. ಇದನ್ನು ತಯಾರಿಸೋದು 101% ಸಸ್ಯಗಳಿಂದ ಮತ್ತು ನ್ಯಾಚುರಲ್ ಫುಡ್ ಕಲರ್ಸ್ ಇಂದ. ಕಾರ್ಖಾನೆಯಲ್ಲಿ ವೇಗನ್ ಮೊಟ್ಟೆಗಳ ತಯಾರಿಕೆ ಮೊದಲ ಹಂತ ಎಗ್ ಯೋಕ್ ತಯಾರಿಕೆ. ಎಗ್ ಯೋಕ್ ಅಂದ್ರೆ ಮೊಟ್ಟೆ ಒಳಗಡೆ ಹಳದಿ ಲೋಳೆ ಇರುತ್ತಲ್ವಾ, ಅದರ ತಯಾರಿಕೆ. ಹಳದಿ ಲೋಳೆಯನ್ನು ತಯಾರಿಸೋದಕ್ಕೆ ಕಾರ್ಖಾನೆಯಲ್ಲಿ 5 ಪ್ರಮುಖ ಮುಖ್ಯವಾದ ಪದಾರ್ಥಗಳನ್ನು ಬಳಸ್ತಾರೆ. ಒಂದನೇ ಪದಾರ್ಥ ಹೆಸರುಕಾಳು, ಎರಡನೇ ಪದಾರ್ಥ ಸೋಯಾ ಪ್ರೋಟೀನ್, ಮೂರನೇ ಪದಾರ್ಥ ಬಟಾಣಿ ಪುಡಿ, ನಾಲ್ಕನೇ ಪದಾರ್ಥ ಕಾರ್ನ್ ಸ್ಟಾರ್ಚ್, ಮೆಕ್ಕೆಜೋಳದ ಸ್ಟಾರ್ಚ್ ಪೌಡರ್, ಐದನೇ ಮುಖ್ಯ ಪದಾರ್ಥ ನ್ಯಾಚುರಲ್ ಫುಡ್ ಕಲರ್. ಈ ನ್ಯಾಚುರಲ್ ಫುಡ್ ಕಲರ್ ಯಾವುದನ್ನು ಬಳಸ್ತಾರೆ ಅಂತಂದ್ರೆ ಅರಿಶಿನದ ಪುಡಿ ಮತ್ತು ಕ್ಯಾರೆಟ್ ಪುಡಿ. ಕಾರ್ಖಾನೆಯಲ್ಲಿ ದೊಡ್ಡ ದೊಡ್ಡದಾದ ಸ್ಟೇನ್ಲೆಸ್ ಸ್ಟೀಲ್ ಮಿಕ್ಸಿಂಗ್ ಟ್ಯಾಂಕರ್ಗಳು ಇರುತ್ತೆ. ಈ ಒಂದು ಮಿಕ್ಸಿಂಗ್ ಟ್ಯಾಂಕ್ಗಳು ಚಿಕ್ಕ ಪುಟ್ಟದಲ್ಲ, ಬಹಳ ದೊಡ್ಡದಾಗಿರುತ್ತೆ. ಈ ಒಂದು ಟ್ಯಾಂಕ್ಗಳು 100% ಫುಡ್ ಗ್ರೇಡ್ ಇರುತ್ತೆ, ರಸ್ಟ್ ಪ್ರೂಫ್ ಇರುತ್ತೆ, ಆಟೋಮೆಟಿಕ್ ಕ್ಲೀನಿಂಗ್ ಸಿಸ್ಟಮ್ ಇರುತ್ತೆ. ಇದ್ರ ಜೊತೆ ಟೆಂಪರೇಚರ್ ಕಂಟ್ರೋಲಿಂಗ್ ಸಿಸ್ಟಮ್ ಕೂಡ ಈ ಒಂದು ಟ್ಯಾಂಕ್ ಒಳಗಡೆ ಇರುತ್ತೆ. ಈ ರೀತಿ ವಿಶೇಷವಾದ ಟ್ಯಾಂಕ್ಗಳಲ್ಲಿ ಮಾತ್ರ ಈ ಒಂದು ಹಳದಿ ಲೋಳೆ ತಯಾರಾಗೋದಕ್ಕೆ ಸಾಧ್ಯ. ಮಿಕ್ಸಿಂಗ್ ಸ್ಟೀಲ್ thanks ಒಳಗಡೆ ಫಿಲ್ಟರ್ಡ್ ವಾಟರ್ ಅನ್ನು ಮೊದಲು ಸೇರಿಸ್ತಾರೆ. 5 ಮೇನ್ ಇಂಗ್ರೀಡಿಯೆಂಟ್ಸ್ ಅಲ್ಲಿ 4 ಇಂಗ್ರೀಡಿಯೆಂಟ್ಸ್ ಅನ್ನು ಮೊದಲು ಬಳಸ್ತಾರೆ. ಹೆಸರು ಕಾಳಿನ ಪುಡಿ, ಸೋಯಾ ಪ್ರೋಟೀನ್ ಪುಡಿ ಮತ್ತು ಬಟಾಣಿಯ ಪುಡಿ, ಕಾರ್ನ್ ಸ್ಟಾರ್ಚ್ ಪೌಡರ್. 4 ಮೇನ್ ಇಂಗ್ರೀಡಿಯೆಂಟ್ಸ್ ಅನ್ನು ನೀರಿಗೆ ಬೆರೆಸ್ತಾರೆ.
ನಿಧಾನವಾಗಿ ನಿರಂತರವಾಗಿ ಮಿಕ್ಸಿಂಗ್ ಮಾಡ್ತಾರೆ. ಮಿಕ್ಸಿಂಗ್ ಮಾಡುವ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಉಂಡೆಗಳಾಗಬಾರದು, ಅಂದರೆ ಲಂಪ್ಸ್ ಬರಬಾರದು. ಸ್ಟೀಲ್ ಟ್ಯಾಂಕ್ಸ್ ಒಳಗಡೆ ಇರುವ ಪೆಡಲ್ಗಳು ಒಂದೇ ಸ್ಪೀಡಲ್ಲಿ ತಿರುಗಬೇಕು. ತಿರುಗೋದ್ರಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಹಳದಿ ಲೋಳೆ ಸರಿಯಾಗಿ ಬರೋದಿಲ್ಲ, ಕಂಪ್ಲೀಟ್ ಆಗಿ ವೇಸ್ಟ್ ಆಗಿ ಬಿಡುತ್ತೆ. 10ರಿಂದ 2 ಬಾರಿ ತಿರುಗುವ ಸಮಯದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿಯಾಗಿ ವೇಸ್ಟ್ ಆಗಿರುವ ಸಾಕಷ್ಟು ಉದಾಹರಣೆ ಕೂಡ ಇದೆ. ಸುಮಾರು 30 ನಿಮಿಷಗಳ ತನಕ ಚೆನ್ನಾಗಿ ತಿರುಗಿಸಿದ ಮೇಲೆ ನೀರಿನ ಜೊತೆ ಕಂಪ್ಲೀಟ್ ಆಗಿ ಎಲ್ಲಾ ರೀತಿಯ ಪ್ರೋಟೀನ್ಗಳು ಮಿಕ್ಸ್ ಆಗುತ್ತೆ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer follow ಮಾಡಿಲ್ಲ ಅಂದ್ರೆ Facebook page link description box ಅಲ್ಲಿ ಇರುತ್ತೆ. ನೀವು ಆ ಲಿಂಕ್ ಅನ್ನು ಫಾಲೋ ಮಾಡಿದ್ರೆ ಫೇಸ್ಬುಕ್ ಪೇಜ್ ಓಪನ್ ಆಗುತ್ತೆ, ಫಾಲೋ ಮಾಡಬಹುದು. ಎಲ್ಲ ರೀತಿಯ ಪ್ರೋಟೀನ್ ಬೆರೆತ ಮೇಲೆ ಎಲಾಸ್ಟಿಸಿಟಿ ಹೊರಗಡೆ ಬರುತ್ತೆ. ಎಗ್ ಲೈಕ್ ಬೈಂಡಿಂಗ್ ಪ್ರಾಪರ್ಟಿ, ಕೋಳಿ ಮೊಟ್ಟೆಗಳಲ್ಲಿ ಕಂಡುಬರುವ ಒಂದು ಎಗ್ ಬೈಂಡಿಂಗ್ ಮತ್ತು ಎಗ್ ಟೆಕ್ಸ್ಚರ್ ರೀತಿಯ ಒಂದು ಲಿಕ್ವಿಡ್ ತಯಾರಾಗುತ್ತೆ. ಈ ಒಂದು ಲಿಕ್ವಿಡ್ ಇನ್ನು ಬೇರೆ ಬಣ್ಣದಲ್ಲೇ ಇದೆ. ಇದು ಹಳದಿ ಬಣ್ಣದ ಶೇಡ್ ಬರಬೇಕು. ಯಾಕಪ್ಪ ಅಂತಂದ್ರೆ ಎಗ್ ಒಳಗಡೆ ಇರೋದು ಹಳದಿ ಲೋಳೆ. ಹಳದಿ ಲೋಳೆ ಇಲ್ಲ ಅಂತಂದ್ರೆ ಎಗ್ ತಿನ್ನೋದಕ್ಕೂ ಮನಸ್ಸು ಬರೋದಿಲ್ಲ. ಹಾಗಾಗಿ ಟರ್ಮರಿಕ್ ಎಕ್ಸ್ಟ್ರಾಕ್ಟ್ ಪೌಡರ್ ಮತ್ತು ಕ್ಯಾರೆಟ್ ಎಕ್ಸ್ಟ್ರಾಕ್ಟ್ ಪೌಡರ್ ಅನ್ನು ಈ ನೀರಿಗೆ ಬೆರೆಸ್ತಾರೆ. ಸುಮಾರು 30 ನಿಮಿಷ ಚೆನ್ನಾಗಿ ರೊಟೇಟಿಂಗ್ ಮಾಡಿ ಮಿಕ್ಸ್ ಮಾಡ್ತಾರೆ. ಕಂಪ್ಲೀಟ್ ಆಗಿ ಮಿಕ್ಸ್ ಆಗುತ್ತೆ. ಗೆಳೆಯರೆ, ಈಗ ಕಂಪ್ಲೀಟ್ ಆಗಿ ಹಳದಿ ಬಣ್ಣದ ಲೋಳೆ ತಯಾರಾಗಿದೆ. ನಂತರ ಈ ಒಂದು ಹಳದಿ ಲೋಳೆಯನ್ನು ಪೌಚ್ ಮೇಕಿಂಗ್ ಮಷಿನ್ಸ್ ಒಳಗಡೆ ಸುರಿತಾರೆ. ಗೆಳೆಯರೆ, ಈಗ ನೀವು ನೋಡೇ ಇರ್ತೀರಾ, ಮೊಟ್ಟೆ ಒಳಗಡೆ ಈ ಒಂದು ಹಳದಿ ಲೋಳೆ ಒಂದು ರೀತಿ ಜೆಲ್ಲಿ ರೀತಿ ಇರುತ್ತೆ. ಇದ್ರ ಜೊತೆ ಸುತ್ತ ನೀರಿನ ಅಂಶ ಕೂಡ ಇರುತ್ತೆ. ಈ ರೀತಿಯ ಒಂದು ಟೆಕ್ಸ್ಚರ್ ಬರೋದಕ್ಕೆ ಈ ಒಂದು ಪೌಚ್ ಮಷಿನ್ಗಳು ಬಹಳ ಸಹಾಯ ಮಾಡುತ್ತೆ. ಈ ಒಂದು ಮಷಿನ್ಗಳು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ನೋಡೋದಾದ್ರೆ, ಈ ಒಂದು ಮಷಿನ್ ಒಳಗಡೆ ಸಪರೇಟ್ ಆಗಿ ಸ್ಟೋರೇಜ್ ಟ್ಯಾಂಕ್ಸ್ಗಳು ಇರುತ್ತೆ. ಸ್ಟೋರೇಜ್ ಟ್ಯಾಂಕ್ಸ್ ಇಂದ ಈ ಒಂದು ಮಷಿನ್ ಕೇವಲ 15-20 ಗ್ರಾಮ್ ಅಷ್ಟು ಸಪರೇಟ್ ಸಪರೇಟ್ ಆಗಿ ಲಿಕ್ವಿಡ್ ಅನ್ನು ತೆಗೆದುಕೊಳ್ಳುತ್ತೆ. ಅಂದರೆ ಹಳದಿ ಲೋಳೆಯನ್ನು ತೆಗೆದುಕೊಳ್ಳುತ್ತೆ. 20 ಗ್ರಾಮ್ ಅಷ್ಟು ತೂಕದಲ್ಲಿ ಇರುವ ಹಳದಿ ಲೋಹದಲ್ಲಿ ನೀರಿನ ಅಂಶವನ್ನು ಹೊರಗಡೆ ತೆಗೆಯುತ್ತೆ. ಪ್ರೋಟೀನ್ ಅಂಶವನ್ನು ಗಟ್ಟಿ ಮಾಡಿ ಜೆಲ್ಲಿಯ ಹದಕ್ಕೆ ತಗೊಂಡು ಬರುತ್ತೆ. ಮೊಟ್ಟೆಯ ಒಳಗಿನ ಭಾಗ ಹಳದಿ ಲೋಳೆ 101% ರೆಡಿ ಆಯ್ತು. ಮೊಟ್ಟೆಯ ಒಳಗಿನ ಭಾಗ ತಯಾರಾಯ್ತು. ಹೊರಗಡೆ ಭಾಗ ಎಗ್ ಶೆಲ್ ಹೇಗೆ ತಯಾರಾಗುತ್ತೆ ನೋಡೋಣ ಬನ್ನಿ. ಗೆಳೆಯರೆ, ಕೋಳಿ ಮೊಟ್ಟೆಯ ಹೊರಗಡೆ ಭಾಗ ಎಗ್ ಶೆಲ್ ಬಗ್ಗೆ ಈ ಒಂದು ಮಾಹಿತಿ ನಿಮಗೆ ಗೊತ್ತಿರಲಿ. ಎಗ್ ಶೆಲ್ ಅಲ್ಲಿ 95% ಕ್ಯಾಲ್ಸಿಯಂ ಕಾರ್ಬೋನೇಟ್ ಇರುತ್ತೆ. ಉಳಿದ 5% ಮಿನರಲ್ಸ್ ಮತ್ತು ಪ್ರೋಟೀನ್ ಇರುತ್ತೆ. ಈ ಒಂದು ಕ್ಯಾಲ್ಸಿಯಂ ಕಾರ್ಬೋನೇಟ್ ಆಗಿರಬಹುದು, ಮಿನರಲ್ಸ್ ಪ್ರೋಟೀನ್ ಆಗಿರಬಹುದು, ಇದು ಪ್ಲಾಸ್ಟಿಕ್ ಅಲ್ಲ, ಇದು ಜೀವಂತ ವಸ್ತು ಕೂಡ ಅಲ್ಲ. ಆದರೆ ಇದು ಒಂದು ಖನಿಜ ಪದಾರ್ಥ. 95% ಕ್ಯಾಲ್ಸಿಯಂ ಕಾರ್ಬೋನೇಟ್ ಇರೋದ್ರಿಂದ ವೇಗನ್ ಎಗ್ ಶೆಲ್ ತಯಾರಿಕೆ 100% ಸುಲಭನೇ, ಅಷ್ಟೊಂದು ಕಷ್ಟ ಏನಿಲ್ಲ. ಈ ಒಂದು ವೈಟ್ ಶೆಲ್ ತಯಾರಾಗೋದಕ್ಕೆ ಕಾರ್ಖಾನೆಯಲ್ಲಿ 4 ಮುಖ್ಯವಾದ ಪದಾರ್ಥವನ್ನು ಬೆರೆಸ್ತಾರೆ. Calcium carbonate powder, plant based fibre ಮತ್ತು ನ್ಯಾಚುರಲ್ ವೈಟ್ ಕಲರ್, ಇದ್ರ ಜೊತೆ ಶುದ್ಧವಾದ ನೀರು. ಪ್ಲಾಂಟ್ ಬೇಸ್ಡ್ ಫೈಬರ್ ಅಂತಂದ್ರೆ ಸಸ್ಯದಲ್ಲಿ ಇರುವ ಒಂದು ನ್ಯಾಚುರಲ್ ಫೈಬರ್ ಅನ್ನು ಹೊರ ತೆಗೆದಿರ್ತಾರೆ. ಮೊಟ್ಟೆಯ ಹೊರಗಿನ ಭಾಗ ಬಿಳಿ ಇರಲೇಬೇಕು, ಹಾಗಾಗಿ ನ್ಯಾಚುರಲ್ ವೈಟ್ ಕಲರ್ ಅನ್ನು ಬಳಸ್ತಾರೆ. ಈ ನ್ಯಾಚುರಲ್ ವೈಟ್ ಕಲರ್ ಬೇರೆ ಯಾವುದು ಅಲ್ಲ, ಲೈಮ್ ಸ್ಟೋನ್ ಪುಡಿ. ಲೈಮ್ ಸ್ಟೋನ್ ಪುಡಿ ಅಂದ್ರೆ ಸುಣ್ಣದ ಕಲ್ಲಿನ ಪುಡಿ.
ಈ 4 ಮುಖ್ಯವಾದ ಪದಾರ್ಥವನ್ನು ಎಲ್ಲ ಒಟ್ಟಿಗೆ ಸೇರಿಸಿ ಮಿಕ್ಸಿಂಗ್ ಮಾಡ್ತಾರೆ. ಸುಮಾರು 30ರಿಂದ 45 ನಿಮಿಷದ ತನಕ ಮಿಕ್ಸಿಂಗ್ ಪ್ರಕ್ರಿಯೆ ನಡೆಯುತ್ತೆ. ತುಂಬಾ ನೀರಾಗಬಾರದು, ತುಂಬಾ ಗಟ್ಟಿ ಕೂಡ ಆಗಬಾರದು. ಒಂದು ತಿಕ್ಕ ಪೇಸ್ಟ್ ಹದಕ್ಕೆ ಬಂದ ಮೇಲೆ ಇದನ್ನು ಹೊರಗಡೆ ತೆಗಿತಾರೆ. ಈ ಒಂದು ಎಗ್ ಶೆಲ್ ಪೇಸ್ಟ್ ಸ್ವಲ್ಪ ಬಿಸಿ ಇರುತ್ತೆ, ಹಾಗಾಗಿ ಇದು ಕಂಪ್ಲೀಟ್ ಆಗಿ ನಾರ್ಮಲ್ ರೂಮ್ ಟೆಂಪರೇಚರ್ಗೆ ಬರಬೇಕು. ಈ ಒಂದು ಪೇಸ್ಟ್ ಅಲ್ಲಿ ಏರ್ ಬಬಲ್ಸ್ ಹೊರಗಡೆ ಹೋಗಬೇಕು. ಈ ಒಂದು egg shell paste egg shell ಆದ ಮೇಲೆ ಸ್ಮೂತ್ ಟೆಕ್ಸ್ಚರ್ ಬರಬೇಕು. ದೊಡ್ಡ ದೊಡ್ಡ ಟ್ರೇಗಳಿಗೆ ಈ ಒಂದು ಪೇಸ್ಟ್ ಅನ್ನು ಹಾಕಿ ಸುಮಾರು 15ರಿಂದ 30 ನಿಮಿಷಗಳ ತನಕ ನ್ಯಾಚುರಲ್ ಗಾಳಿಗೆ ಬಿಡಲಾಗುತ್ತೆ. ನ್ಯಾಚುರಲ್ ಆಗಿ ಡ್ರೈ ಆಗುವಾಗ ಯಾವಾಗ ಗಟ್ಟಿ ಹದಕ್ಕೆ ಬರುತ್ತೋ ತಕ್ಷಣ ಅದನ್ನು ಮೊಟ್ಟೆ ಆಕಾರದಲ್ಲಿ ಇರುವ ಮೋಲ್ಡ್ಸ್ ಗಳಿಗೆ ಸುರಿತಾರೆ. ಈ ಒಂದು ಮೋಲ್ಡ್ ಒಳಗಡೆ ಚಿಕ್ಕದಾಗಿ ಒಂದು ಹೋಲ್ ಇರುತ್ತೆ. ಆ ಹೋಲ್ ಯಾಕೆ ಇರುತ್ತಪ್ಪ ಅಂತಂದ್ರೆ ಒಂದು ಸ್ವಲ್ಪನೂ ಗ್ಯಾಪ್ ಇಲ್ಲದ ಹಾಗೆ ಎಗ್ ಶೆಲ್ ತಯಾರಾಗಿ ಬಿಟ್ರೆ ಎಗ್ ಶೆಲ್ ಒಳಗಡೆ ಹಳದಿ ಲೋಳೆ ಫಿಲಪ್ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಮೋಲ್ಡಿಂಗ್ ಅಲ್ಲಿ ಹಾಕುವಾಗ ಒಂದು ಚಿಕ್ಕದಾದ ಹೋಲ್ ಬಿಟ್ಟಿರ್ತಾರೆ. ಈ ಹೋಲಿಂದ ಹಳದಿ ಲೋಳೆಯನ್ನು ಮೊಟ್ಟೆ ಒಳಗಡೆ ತುಂಬಿಸ್ತಾರೆ. ಈ ಒಂದು ಮೋಲ್ಡ್ ಒಳಗಡೆ 5 ಗಂಟೆಗಳ ತನಕ ಹಾಗೆ ಬಿಟ್ಟಿರ್ತಾರೆ. ನಂತರ ಮೋಲ್ಡ್ ಇಂದ ಎಗ್ ಅನ್ನು ಹೊರಗಡೆ ತೆಗಿತಾರೆ. ಈ ಒಂದು ಮೊಟ್ಟೆಯಲ್ಲಿ ಸಾಕಷ್ಟು ನೀರಿನ ಅಂಶ ಇರುತ್ತೆ. ಹಾಗಾಗಿ ಇದನ್ನು ಲೋ ಟೆಂಪರೇಚರ್ ಡ್ರೈಯಿಂಗ್ ಚೇಂಬರ್ಸ್ ಒಳಗಡೆ ತುಂಬಿಸ್ತಾರೆ. ಸುಮಾರು ಒಂದು ದಿನದ ತನಕ ಈ ಒಂದು ಡ್ರೈಯಿಂಗ್ ಚೇಂಬರ್ಸ್ ಒಳಗಡೆನೆ ಇರುತ್ತೆ. ನಿಧಾನವಾಗಿ ಮೊಟ್ಟೆಯಲ್ಲಿ ಇದ್ದ ಎಲ್ಲಾ ನೀರಿನ ಅಂಶ ಆವಿಯಾಗಿ ಹೊರಗಡೆ ಬರುತ್ತೆ. ಗೆಳೆಯರೆ, ಮೊಟ್ಟೆಯ ಹೊರಗಡೆ ಭಾಗ ಎಗ್ ಶೆಲ್ ಕೂಡ ರೆಡಿಯಾಗಿದೆ. ಮೊಟ್ಟೆಯ ಒಳಗಡೆ ಭಾಗ ಹಳದಿ ಲೋಳೆ ಕೂಡ ರೆಡಿಯಾಗಿದೆ. ಈಗ ಈ ಒಂದು ಹಳದಿ ಲೋಳೆಯನ್ನು ಮೊಟ್ಟೆ ಒಳಗಡೆ ಫಿಲಪ್ ಮಾಡಬೇಕು. ಇದಕ್ಕೆ ಯಾವ ಮಷಿನ್ ಬಳಸ್ತಾರಪ್ಪ ಅಂತಂದ್ರೆ ಎಗ್ ಯಾಕ್ ಇಂಜೆಕ್ಟರ್ ಮಷಿನ್ಸ್ ಅನ್ನು ಬಳಸ್ತಾರೆ. ಈ ಒಂದು ಮಷಿನ್ಗಳು ಸೂಕ್ಷ್ಮವಾಗಿ ನಿಧಾನವಾಗಿ ಮೊಟ್ಟೆಯನ್ನು ಬ್ರೇಕ್ ಮಾಡದೆ ಕ್ರ್ಯಾಕ್ ಮಾಡದೆ ಒಳಗಡೆ ಹೋಗಿ ಹಳದಿ ಲೋಳೆಯನ್ನು ತುಂಬಿಸಿ ಮತ್ತೆ ಹೊರಗಡೆ ಬರುತ್ತೆ. ಮೊಟ್ಟೆಯಲ್ಲಿ ಇರುವ ಈ ಒಂದು ಹೋಲನ್ನು ಈಗ ಮುಚ್ಚಬೇಕು. ಹಾಗಾಗಿ ಕ್ಯಾಲ್ಸಿಯಂ ಕಾರ್ಬೋನೇಟ್ ಪೇಸ್ಟ್ ಅನ್ನು ಹಚ್ಚುತ್ತಾರೆ. ಒಂದು ದಿನದ ತನಕ ಮತ್ತೆ ನ್ಯಾಚುರಲ್ ಆಗಿ ಡ್ರೈ ಆಗೋದಕ್ಕೆ ಬಿಡ್ತಾರೆ. ಕಂಪ್ಲೀಟ್ ಆಗಿ ಡ್ರೈ ಆಗುತ್ತೆ. ಲೋ ಟೆಂಪರೇಚರ್ ಡ್ರೈಯಿಂಗ್ ಚೇಂಬರ್ಸ್ ಒಳಗಡೆ ಮತ್ತೆ ಮೊಟ್ಟೆಯನ್ನು ಕಳಿಸೋದಕ್ಕೆ ಆಗೋದಿಲ್ಲ. ಕಾರಣ ಮೊಟ್ಟೆ ಒಳಗಡೆ ಈಗಾಗಲೇ ಹಳದಿ ಲೋಹ ಇದೆ. ಈ ಒಂದು ಲೋ ಟೆಂಪರೇಚರ್ ಡ್ರೈಯಿಂಗ್ ಮಷಿನ್ಗಳು ಮೊಟ್ಟೆಯನ್ನು ಸ್ವಲ್ಪ ಪ್ರಮಾಣದಲ್ಲಿ ಬಿಸಿ ಮಾಡುತ್ತೆ. ಮೊಟ್ಟೆ ಒಳಗಡೆ ಹಳದಿ ಲೋಹ ಇರೋದ್ರಿಂದ ಮೊಟ್ಟೆ ವೇಗವಾಗಿ ಬೆಂದು ಬಿಡುತ್ತೆ. ಕಂಪ್ಲೀಟ್ ಮೊಟ್ಟೆ ಹಾಳಾಗಿ ಹೋಗುತ್ತೆ. ಹಾಗಾಗಿ ಮತ್ತೆ ನ್ಯಾಚುರಲ್ ಆಗಿ ಡ್ರೈ ಮಾಡ್ತಾರೆ. ಈಗ ಮೊಟ್ಟೆ ಮುಂದಿನ ಹಂತಕ್ಕೆ ಹೋಗುತ್ತೆ. ಮುಂದಿನ ಹಂತ ಶೇಪಿಂಗ್ ಅಂಡ್ ಪಾಲಿಶ್ ಹಂತ. ಸಾಕಷ್ಟು ಮೊಟ್ಟೆಗಳು ರಫ್ ಆಗಿ ಇರುತ್ತೆ, ಟೆಕ್ಸ್ಚರ್ ಇರೋದಿಲ್ಲ ಮತ್ತು ಸ್ಮೂತ್ನೆಸ್ ಬರೋದಿಲ್ಲ. ಈ ರೀತಿಯ ಮೊಟ್ಟೆಗಳಿಗೆ ಮೊದಲು ಶೇಪಿಂಗ್ ಮಾಡ್ತಾರೆ, ನಂತರ ಶೈನಿಂಗ್ ಆಗಿ ಅಟ್ರಾಕ್ಟಿವ್ ಆಗೋದಕ್ಕೆ ಎಲ್ಲಾ ಮೊಟ್ಟೆಗಳಿಗೂ ಪಾಲಿಶ್ ಮಾಡ್ತಾರೆ. ಮೊಟ್ಟೆಗಳ ಮೇಲೆ ಪಾಲಿಶ್ ಮಾಡೋದಕ್ಕೆ, ಶೈನಿಂಗ್ ಕಾಣೋದಕ್ಕೆ ಬಳಸುವ ಪಾಲಿಶ್ಗಳು ಯಾವುದೇ ರೀತಿ ಕೆಮಿಕಲ್ ಅಲ್ಲ. ತಾಳೆ ಎಲೆಗಳಲ್ಲಿ ನ್ಯಾಚುರಲ್ ಪಾಲಿಶ್ ಲಿಕ್ವಿಡ್ ಇರುತ್ತೆ. ಈ ಒಂದು ಎಲೆಗಳಲ್ಲಿ ಇರುವ ಪಾಲಿಶ್ ಲಿಕ್ವಿಡ್ ಅನ್ನು ಎಕ್ಸ್ಟ್ರಾಕ್ಟ್ ಮಾಡಿ ಹೊರಗಡೆ ತೆಗಿತಾರೆ. ಎಲ್ಲ ಮೊಟ್ಟೆಗಳಿಗೂ ಪಾಲಿಶ್ ಮಾಡಿದ ಮೇಲೆ ಮುಂದಿನ ಹಂತಕ್ಕೆ ಹೋಗುತ್ತೆ. ಮುಂದಿನ ಹಂತ ಕೊನೆಯ ಹಂತ, ಟೆಸ್ಟಿಂಗ್ ಹಂತ.
ಮೊದಲು ಮೊಟ್ಟೆಯಲ್ಲಿ ಯಾವುದಾದ್ರೂ ಕ್ರ್ಯಾಕ್ ಬಂದಿದಾನ, ಸೀಲಿಂಗ್ ಕರೆಕ್ಟ್ ಆಗಿ ಆಗಿದಾನ, ಕಲರಿಂಗ್ ಕರೆಕ್ಟ್ ಇದಾನ ಅಂತ ಟೆಸ್ಟ್ ಮಾಡ್ತಾರೆ. ಈ ಒಂದು ಟೆಸ್ಟ್ ಆದ ಮೇಲೆ ಮುಂದಿನ ಟೆಸ್ಟಿಂಗಿಗೆ ಹೋಗುತ್ತೆ. ಮುಂದಿನ ಟೆಸ್ಟಿಂಗ್ ಕುಕ್ಕಿಂಗ್ ಟೆಸ್ಟಿಂಗ್. ಈ ವೇಗನ್ ಮೊಟ್ಟೆಯನ್ನು ಬಳಸಿಕೊಂಡು ಆಮ್ಲೆಟ್ ಮಾಡ್ತಾರೆ, ಬೇಯಿಸಿ ನೋಡ್ತಾರೆ, ಇನ್ನು ಸಾಕಷ್ಟು ರೀತಿಯ ಅಡುಗೆಗಳನ್ನು ಮಾಡಿ ಟೆಸ್ಟಿಂಗ್ ಮಾಡ್ತಾರೆ. ಮೊಟ್ಟೆಗಳು ಇದರಲ್ಲಿ ಪಾಸ್ ಆದ ಮೇಲೆ ನಂತರ ಪ್ಯಾಕಿಂಗ್ ಹಂತಕ್ಕೆ ಹೋಗುತ್ತೆ. ಅಲ್ಲಿ ಪ್ಯಾಕ್ ಆಗುತ್ತೆ, ಮಾರಾಟಕ್ಕೆ ಹೋಗುತ್ತೆ. ಗೆಳೆಯರೆ, ಈಗ ಒರಿಜಿನಲ್ ಮೊಟ್ಟೆಗೂ ವೇಗನ್ ಮೊಟ್ಟೆಗೂ ಇರುವ ವ್ಯತ್ಯಾಸಗಳನ್ನು ನೋಡೋದಾದ್ರೆ, ಕೋಳಿ ಮೊಟ್ಟೆಯಲ್ಲಿ ಪ್ರೋಟೀನ್ ಅಂಶ 7 ಗ್ರಾಮ್ ಇರುತ್ತೆ, ವೇಗನ್ ಮೊಟ್ಟೆಯಲ್ಲಿ ಪ್ರೋಟೀನ್ ಅಂಶ 5 ಗ್ರಾಮ್ ಇರುತ್ತೆ. ಕೋಳಿ ಮೊಟ್ಟೆಯಲ್ಲಿ ಕೊಲೆಸ್ಟ್ರಾಲ್ ಇರುತ್ತೆ, ಈ ವೇಗನ್ ಮೊಟ್ಟೆಯಲ್ಲಿ ಕೊಲೆಸ್ಟ್ರಾಲ್ ಇರೋದಿಲ್ಲ. ಕೋಳಿ ಮೊಟ್ಟೆಯಲ್ಲಿ ಫೈಬರ್ ಅನ್ನು ಪರಿಗಣಿಸಬೇಕಂದ್ರೆ ಫೈಬರ್ ಇರೋದೇ ಇಲ್ಲ, ಆದ್ರೆ ಈ ಒಂದು ವೇಗನ್ ಮೊಟ್ಟೆಯಲ್ಲಿ ಫೈಬರ್ ಇರುತ್ತೆ. ಕೋಳಿ ಮೊಟ್ಟೆಯನ್ನು ಸೇವಿಸಿದಾಗ ಬಾಡಿ ಹೀಟ್ ಜಾಸ್ತಿ ಆಗುತ್ತೆ, ಈ ವೇಗನ್ ಮೊಟ್ಟೆಯನ್ನು ಸೇವಿಸಿದಾಗ ಬಾಡಿ ಹೀಟ್ ಜಾಸ್ತಿ ಆಗೋದಿಲ್ಲ, ಹಾಗೆ ಇರುತ್ತೆ. ಕೋಳಿ ಮೊಟ್ಟೆ ಸೇವಿಸಿದಾಗ ಅಲ್ಸರ್ ಮತ್ತು ಅಸಿಡಿಟಿ ರಿಸ್ಕ್ ಸ್ವಲ್ಪ ಜಾಸ್ತಿನೇ ಇರುತ್ತೆ, ವೇಗನ್ ಮೊಟ್ಟೆ ತಿಂದಾಗ ಸ್ವಲ್ಪ ಕಮ್ಮಿ ಇರುತ್ತೆ. ಪ್ರೋಟೀನ್ ಜಾಸ್ತಿ ಬೇಕಂದವರು ಒರಿಜಿನಲ್ ಕೋಳಿ ಮೊಟ್ಟೆಯನ್ನೇ ಸೇವಿಸಬೇಕು. ಹಾರ್ಟ್ ಹೆಲ್ತ್ ಅನ್ನು ಚೆನ್ನಾಗಿ ಕಾಪಾಡಿಕೊಳ್ಳಬೇಕು ಅಂತಂದ್ರೆ ವೇಗನ್ ಮೊಟ್ಟೆಯನ್ನು ಸೇವಿಸಬೇಕು. ಝೀರೋ ಕೊಲೆಸ್ಟ್ರಾಲ್ ಮೊಟ್ಟೆ ತಿನ್ನುವಾಗ ನಿಮಗೆ ಝೀರೋ ಕೊಲೆಸ್ಟ್ರಾಲ್ ಬೇಕು ಅಂದ್ರೆ ವೇಗನ್ ಮೊಟ್ಟೆ ಬೆಸ್ಟ್ ಅಂತ ಹೇಳಬಹುದು. ಬಾಯ್ಲಿಂಗ್ ಮಾಡುವಾಗ ಕೋಳಿ ಮೊಟ್ಟೆ 100% ಬಾಯ್ಲ್ ಆಗುತ್ತೆ, ಆದ್ರೆ ಈ ಒಂದು ವೇಗನ್ ಮೊಟ್ಟೆ 95% ಬಾಯ್ಲ್ ಆಗುತ್ತೆ. ಆಮ್ಲೆಟ್ ಮಾಡುವಾಗ ಕೋಳಿ ಮೊಟ್ಟೆಗಿಂತ ವೇಗನ್ ಮೊಟ್ಟೆ 10 ಪಟ್ಟು ಹೆಚ್ಚು ರುಚಿ ಇದೆ. ಕೋಳಿ ಮೊಟ್ಟೆಯನ್ನು ಸೇವಿಸಿದಾಗ ಬಾಡಿ ಹೀಟ್ ಹೆಚ್ಚಾಗುತ್ತೆ, ಅಸಿಡಿಟಿ ಕೂಡ ಹೆಚ್ಚಾಗುತ್ತೆ ಅಂತ ಸಾಕಷ್ಟು ಜನ ಮೊಟ್ಟೆ ತಿನ್ನೋದನ್ನೇ ಬಿಟ್ಟಿರ್ತಾರೆ. ಅಂತವರಿಗೆ ಈ ಒಂದು ವೇಗನ್ ಮೊಟ್ಟೆ ಹೇಳಿ ಮಾಡಿಸಿದ ಮೊಟ್ಟೆ. ಈ ಕೋಳಿ ಮೊಟ್ಟೆ 5 ರೂಪಾಯಿಂದ 10 ರೂಪಾಯಿ ಒಳಗಡೆ ಸಿಗುತ್ತೆ. ಆದರೆ ಈ ಒಂದು ವೇಗನ್ ಮೊಟ್ಟೆ ಬೆಲೆ ಸ್ವಲ್ಪ ಜಾಸ್ತಿನೇ ಇದೆ. ಹಾಗಂತ 50-100 ರೂಪಾಯಿ ಅಲ್ಲ, 10ರಿಂದ 20 ರೂಪಾಯಿ ಒಳಗಡೆ ಒಂದು ಮೊಟ್ಟೆ ಸಿಗುತ್ತೆ. ಈ ವೇಗನ್ ಮೊಟ್ಟೆಗಳ ಮಾರುಕಟ್ಟೆ ಪ್ರತಿದಿನ ಏರುಪೇರಾಗ್ತಾ ಇರುತ್ತೆ. ಇವತ್ತು 10 ರೂಪಾಯಿ ಇತ್ತು ಅಂದ್ರೆ ನಾಳೆ 15 ರೂಪಾಯಿ ಇರುತ್ತೆ, ನಾಡಿದ್ದು 12 ರೂಪಾಯಿ ಇರುತ್ತೆ, ಆಚೆ ನಾಡಿದ್ದು 20 ರೂಪಾಯಿಗೂ ಹೋಗುತ್ತೆ. ಗೆಳೆಯರೆ, ಕೋಳಿ ಇಲ್ಲದೆ ಮೊಟ್ಟೆ ತಯಾರಿಕೆಯ ಕಾರ್ಖಾನೆಯ ಪ್ರಯಾಣ ಹೇಗಿತ್ತು ಅಂತ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಕಮೆಂಟಿಗೆ ನಾನು 101% ವಾಯ್ಸ್ ರಿಪ್ಲೈ ಕೂಡ ಕೊಡ್ತೀನಿ. ನೀವಿನ್ನೂ ನನ್ನ ಅಫಿಷಿಯಲ್ Facebook page Sudheendra explorer ನ ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. Facebook page link description box ಅಲ್ಲಿ ಇರುತ್ತೆ, ಚೆಕ್ ಮಾಡಿ. ನಿಮ್ಮ ಅಮೂಲ್ಯವಾದ ಸಮಯವನ್ನು ಖರ್ಚು ಮಾಡಿ ವಿಡಿಯೋ ನೋಡಿದ್ದಕ್ಕಾಗಿ ಹೃದಯಪೂರ್ವಕ ಧನ್ಯವಾದಗಳು.